ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ತನ್ನ ಮನಸ್ಸಿನ ಮಾತನ್ನ ಹೇಳ್ಕೊತಿದ್ದಾರೆ. ಹಾಗಿದ್ರೆ ಕೊನೆಗೂ ಭಾಗ್ಯಗೂ ಕೂಡ ಆದಿ ಮೇಲೆ ಲವ್ ಆಗಿದೆ. ಆದಿ ನಿಜವಾಗ್ಲೂ ಭಾಗ್ಯಗೆ ಕಳೆದು ಹೋಗ್ತಿದ್ದಾರೆ. ಹಾಗಿದ್ರೆ ಏನಾಯ್ತು ಏನು ಗೊತ್ತಾ? ಆ ಒಂದು ಟ್ರಿಪ್ನಲ್ಲಿ ಒಂದು ಮಹಾನ್ ಘಟನೆ ನಡೀತಕ್ಕಂಥ ಚಾನ್ಸಸ್ ಇದೆ. ಹಾಗಿದ್ರೆ ಏನಾಗ್ತಿರ್ಬೋದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದಿ ಮತ್ತು ಭಾಗ್ಯ ಇಬ್ಬರದ್ದು ಕೂಡ ಒಳ್ಳೆ ಜೋಡಿ. ನನ್ನ ಸೊಸೆಗೆ ಒಬ್ಬ ಸಂಗಾತಿ ಅವಶ್ಯಕತೆ ಇತ್ತು, ಅದು ಆದಿ ಯಾಕೆ ಆಗಿರಬಾರ್ದು ಅಂತ ಕುಸುಮವರು ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೆ ಆದಿ ಮತ್ತು ಭಾಗ್ಯನ ಒಂದು ಮಾಡಬೇಕು, ಈ ಟ್ರಿಪ್ಪಲ್ಲಿ ಅವರಿಬ್ಬರು ಮತ್ತಷ್ಟು ಕ್ಲೋಸ್ ಆಗೋ ಹಾಗೆ ಮಾಡಬೇಕು ಅಂತ ಅನ್ಕೋತಾರೆ. ಆದರೆ ತಾಂಡು ಮತ್ತು ಶ್ರೇಷ್ಠ ಎಂಟ್ರಿ ಇಲ್ಲಿ ಕುಸುಮ ಅವರ ಕನಸಿಗೆ ತಣ್ಣೀರೆಚ್ಚು ಹಾಗೆ ಆಗತ್ತೆ. ಅವರಿಬ್ಬರು ಬಂದದ್ದೇ ಇದಕ್ಕೆ ಅಡ್ಗಾಲ ಆಗಬಹುದೇನು ಅಂತ ಅವ್ರಿಗೆ ಅನಿಸಿದ್ದೆ. ಈ ಕಡೆ ರೊಚ್ಚು ಗೆದ್ದು ಬಿಡ್ತಾರೆ, ಇವ್ರು ಯಾಕೆ ಬಂದರು ಅಂತ ಕುಸುಮ ಅವರು. ಆದರೆ ಆದಿ ಇದು ಮೀಟಿಂಗ್ ಟ್ರಿಪ್ ಕೂಡ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಅವರು ಜಾಯ್ನ್ ಆಗಿದ್ದಾರೆ, ಅವರನ್ನ ನಾನೇ ಕರೆಸಿದ್ದು, ಅವರು ಕೂಡ ನಮ್ಮ ಫ್ಯಾಮಿಲಿ ಥರನೇ ಅಲ್ವಾ ಅಂತ ಹೇಳಿದಾಗ ಕುಸುಮ ಅವ್ರಿಗೆ ಏನು ಹೇಳಬೇಕು ಗೊತ್ತಾಗೋದಿಲ್ಲ. ಜಸ್ಟ್ ಭಾಗ್ಯ ಮತ್ತು ಆದಿ ಒಂದು ಮಾಡೋದಕ್ಕೆ ಟ್ರೈ ಮಾಡ್ತಿರೋ ಕುಸುಮ ಅವ್ರಿಗೆ ತಾಂಡು ಮತ್ತು ಶ್ರೇಷ್ಠ ಮಾತ್ರ ಕಂಟಕ ಆಗಲಿಲ್ಲ, ಸೌಂದರ್ಯ ಕೂಡ ಕಂಟಕ ಆಗ್ತಾರೆ. ಯಾಕಂದರೆ ಮೀನಾಕ್ಷಿ ಅವರು ಸೌಂದರ್ಯನ ಆದಿ ಜೊತೆ ಮತ್ತಷ್ಟು ಅರ್ಥ ಮಾಡಿಕೊಂಡು ಕ್ಲೋಸ್ ಆಗಲಿ ಅಂತ ಹೇಳಿ ಆ ಒಂದು ಟ್ರಿಪ್ಗೆ ಕಳಿಸ್ಕೊಟ್ಟಿದ್ದಾರೆ. ಈ ಕಡೆ ತನ್ನ ಊರಿಗೆ ಹೋಗ್ತಿದ್ದೀನಿ, ನಿಮ್ಮದೇ ಜೊತೆ ಹೋಗೋಣ ಅಂತ ಬಂದ ಅಂತ ಹೇಳಿ ಸೌಂದರ್ಯ ಆದಿ ಪಕ್ಕ ಕುತ್ಕೋತಾರೆ. ನಿಜವಾಗ್ಲೂ ಇದನ್ನು ಸಹಿಸ್ಕೊಳ್ಳೋಕೆ ಆಗದಿರೋ ಕುಸುಮ ಅವರು ಹೇಗಾದರೂ ಮಾಡಿ ಆದಿನ ಭಾಗ್ಯ ಪಕ್ಕ ಕೂರಿಸ್ಬೇಕು ಅಂತ ಯೋಚನೆ ಮಾಡ್ತಾರೆ. ಇದರ ನಡುವೆ ತನ್ಮಯ ಹಾಡು ಹಾಕಿ ಅಂದಾಗ ಎಲ್ಲರೂ ಕೂಡ ಹಾಡಿಗೆ ಡ್ಯಾನ್ಸ್ ಮಾಡ್ತಾ ಕುಣಿದು ಕುಪ್ಪಳಿಸ್ತಾ ಇದ್ರೆ ಕುಸುಮ ಅವರಂತೂ ಜೊತೆಯಾಗಿ ಹಿತವಾಗಿ ಅಂತ ಹೇಳಿ ಆದಿ ಮತ್ತು ಭಾಗ್ಯ ಆ ಒಂದು ಸಾಂಗಿಗೆ ಡ್ಯಾನ್ಸ್ ಮಾಡೋದನ್ನ ಕನ್ಸ್ ಕಾಣ್ತಾರೆ. ಬೆಳಗಿನ ಕನಸು ನಿಜ ಆಗತ್ತಪ್ಪ ಅಂತ ಅನ್ಕೊಂಡಿದ್ದೆ. ಆದಿ ಪಕ್ಕ ಭಾಗ್ಯ ಕೂರೋ ಹಾಗೆ ಮಾಡೋದ್ರಲ್ಲಿ ಯಶಸ್ವಿ ಆಗೇ ಬಿಡ್ತಾರೆ ಕುಸುಮ ಅವರು. ನಂತರ ಇಲ್ಲಿ ಶ್ರೇಷ್ಠ ಇಂಟೆನ್ಷನ್ ಇದ್ದದ್ದು ತಾಂಡು ಭಾಗ್ಯ ಗಂಡ ಅನ್ನೋ ವಿಷಯವನ್ನ ರಿವೀಲ್ ಮಾಡಬೇಕು, ಅದರಿಂದ ಆದಿ ರೊಚ್ಚಿಗೆದ್ದದ ತಾಂಡವನ ಕೆಲಸದಿಂದ ತೆಗೆದು ಹಾಕಬೇಕು ಅನ್ನೋದು. ಅದನ್ನ ಪ್ರಯತ್ನವನ್ನ ಪಡುವುದರಲ್ಲಿ ಶ್ರೇಷ್ಠ ಯಶಸ್ವಿ ಆಗ್ತಾಳೆ. Because ಕುಸುಮ ಅವರು ರೊಚ್ಚಿಗೆದ್ದು ತಾಂಡವ್ ನನ್ನ ಮಗ, ಭಾಗ್ಯ ಗಂಡ, ಅವನು ಅಂತಂತವನಲ್ಲ, ಭಾಗ್ಯಗೆ ತುಂಬ ಅಂದ್ರೆ ತುಂಬ ಹಿಂಸೆ ಮಾಡಿ ಕಾಟ ಕೊಟ್ಟಿದ್ದಾನೆ ಅನ್ನೋ ವಿಷಯವನ್ನ ಆದಿ ಮುಂದೆ ರಿವೀಲ್ ಮಾಡ್ತಾರೆ. ಬಟ್ ಆದಿ ಅದನ್ನು ಕೇಳಿಸ್ಕೊಳ್ಳೋದಿಲ್ಲ, because ಏರ್ಪೋರ್ಟ್ ಹಾಕೊಂಡು ಮಾತನಾಡ್ತಿರ್ತಾರೆ. ಹೇಗೋ ತಾಂಡವ್ನ ಸೇಫ್ ಆದೆ ಅಂತ ಅಂದ್ಕೊಂಡ್ರೆ ಮಗದೊಂದು ಅಡೆತಡೆ ಬರ್ತದೆ, ಅದು ಆಧಾರ್ ಕಾರ್ಡ್. ಆ ಒಂದು ರೆಸಾರ್ಟಲ್ಲಿ ಉಳ್ಕೊಳ್ಳೋದಕ್ಕೆ ID proof ಕೊಡಬೇಕಾಗಿದೆ. ಅದು ಆದಿ ಅವ್ರದ್ದೇ ಒಂದು ರೆಸಾರ್ಟ್ ಆಗಿದ್ರು ಕೂಡ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ರಿಗೂ ಕೂಡ ಸೇಮ್ ಅಂತ ಹೇಳಿರೋದ್ರಿಂದ ಇವರು ಕೂಡ IDಯನ್ನು ಪ್ರೆಸೆಂಟ್ ಮಾಡಬೇಕಾಗತ್ತೆ. ಭಾಗ್ಯ ತನ್ನ IDಯನ್ನು ಕೊಡ್ತಿದ್ದಾಗ ಈ ಕಡೆ ಶ್ರೇಷ್ಠ ತಾಂಡವ್ ಹತ್ರ ಬಂದು ಆ ಭಾಗ್ಯ ID ಕೊಟ್ಲು, ನಿಂಗೆ ತಲೆ ಇದೆಯಾ, ಅದ್ರಲ್ಲಿ ನಿನ್ನ ಹೆಸರು ಇರೋದಿಲ್ವಾ, ನಿನ್ನ ಹೆಸರು ಗೊತ್ತಾದ್ರೆ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ಯಾ ತಾಂಡವ್ ನೀನು? ಈಗಲೇ ನಿನ್ನ ಕೆನ್ನೆಗೆ ಬಾರಿಸಿ ಇಲ್ಲಿಂದ ಓಡಿಸ್ತಾ ಇರ್ತಾರೆ ನಿನ್ನ ಬ್ರದರ್ ಅಂತ ಹೇಳಿ ಶ್ರೇಷ್ಠ ಹೇಳಿದಾಗ ಎದ್ನೋ ಬಿದ್ನೋ ಅಂತ ಹೇಳಿ ಅಲ್ಲಿಗೆ ಹೋಗಿದ್ದೆ.
ಆದಿಯವರ ಕೈಯಲ್ಲಿದ್ದಂಥ ID ಪ್ರೂಫ್ಗಳನ್ನು ತಗೊಂಡು ನಾನೇ ಇದೆಲ್ವನ್ನ ಕೂಡ ನೋಡ್ಕೋತೀನಿ, ನೀವು ಹೊರಡಿ ಬ್ರದರ್ ಅಂತ ಹೇಳ್ತಾರೆ. ಆ ಒಂದು ಬರದಲ್ಲಿ ಭಾಗ್ಯ ಒಂದು ID card ಕೆಳಗಡೆ ಬೀಳುತ್ತೆ. ಈ ಕಡೆ ತಾಂಡವ್ ಏನಾಗಬಾರ್ದು ಅಂತ ಅನ್ಕೊಂಡ್ರು ಅದೇ ಆಗೋದ್ರಲ್ಲಿದೆ. ಕೊನೆಗೂ ಆದಿ ID ಪ್ರೂಫನ್ನು ನೋಡ್ತಾರೆ. ಬಟ್ ಅಲ್ಲಿ ತಾಂಡವ್ ಸೂರ್ಯವಂಶಿ ಹೆಸರು ಇರುವುದಿಲ್ಲ. ಹಾಗಾಗಿ ಎಷ್ಟು ಮಟ್ಟಿಗೆ ತೊಂದರೆ ಕೊಟ್ಟಿರ್ಬೋದು ಆ ವ್ಯಕ್ತಿ, ಭಾಗ್ಯ ಅವರು ಹೆಸರನ್ನೇ ತೆಗ್ದಾಕಿದಾರಲ್ಲ ತಾಂಡವ್ ಸೂರ್ಯವಂಶಿ ಅನ್ನೋದನ್ನ. ಆ ಒಬ್ಬ ವ್ಯಕ್ತಿ ಸರಿ ಇದ್ದಿದ್ರೆ ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ ಅಂತ ಆದಿ ಹೇಳ್ತಾರೆ. ನಿಜವಾಗ್ಲೂ ಇದೆಲ್ವೂ ಕೂಡ ತಾಂಡವ್ಗೆ ನಾಟಬೇಕಾಗಿದೆ. Because ಇದೆಲ್ವನ್ನ ಕೂಡ ಆದಿ ತಾಂಡವ್ಗೆ ಹೇಳಿದ್ದು. ಬಟ್ ಆದಿ ಗೊತ್ತಿಲ್ಲ ತಾಂಡವ್ ಭಾಗ್ಯ ಗಂಡ ಅಂತಕ್ಕಂಥದ್ದು. ನಂತರ ಇಲ್ಲಿ ಕುಸುಮ ಅವರು ಭಾಗ್ಯ ಮಕ್ಕಳನ್ನ ತರಾಟೆಗೆ ತಗೋತಿರ್ತಾರೆ, ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ಯಾಕೆ ಆಡ್ಕೊಂಡು ಬಂದ್ರಿ ಹಾಗೆ ಹೀಗೆ ಅಂತ. ಆ ಟೈಮಲ್ಲಿ ತಾಂಡವ್ ಬಂದು ತನ್ವಿ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ಬಟ್ ಕುಸುಮ ಅವರು ಯಾವುದೇ ಕಾರಣಕ್ಕೂ ಕೂಡ ತನ್ವಿನ್ ಕಳಿಸೋದಿಲ್ಲ. ಯಾಕೆ ನಿನ್ನ ಹೆಂಡತಿ ಮಾಡಿರೋ ಅವಾಂತರನೇ ಸಾಕು, ಈಗ ಬೇರೆ ಅವಳು ಯಾಕೆ ನಿನ್ನ ಹತ್ರಕ್ಕೆ ಬರಬೇಕು ಅಂತ ಕೇಳಿದಾಗ, ನನ್ನ ಮಗಳು ನಾನು ಕರ್ಕೊಂಡೇ ಹೋಗ್ತೀನಿ, ಅಲ್ಲಿ ತನಕ ಇಲ್ಲಿಂದ ಎದ್ದೇ ಹೋಗೋದಿಲ್ಲ ಅಂತ ಪಟ್ಟಿಟ್ಕೊಂಡು ನಿಂತ್ಕೋತಾರೆ. ಆಗ ಕುಸುಮರು ಒಂದು ದೊಡ್ಡ ಬ್ರಹ್ಮಾಸ್ತ್ರವನ್ನೇ ಯೂಸ್ ಮಾಡ್ತಾರೆ. ಸರಿ ಆಯ್ತು ಬಿಡಪ್ಪ, ನೀನು ಇಲ್ಲೇ ಇಟ್ಕೋ, ನನ್ನ ಫ್ರೆಂಡ್ಗೂ ಹೋಗ್ಬಿಟ್ಟು ಆ ತಾಂಡವ್ ಬೇರೆ ಯಾರು ಅಲ್ಲ, ನನ್ನ ಮಗ ಅವನೇ ಅನ್ನೋ ವಿಷಯವನ್ನ ಹೇಳ್ಬಿಡ್ತೀನಿ ಅಂತದಾಗೆ ತಾಂಡವ್ ಅಲ್ಲಿಂದ ಗೇಟ್ ಪಾಸ್ ತಗೋತಾರೆ. ಅಲ್ಲಿ ಶ್ರೇಷ್ಠ ಮೇಲೆ ರುಚಿಗೆದ್ದಿದ್ದಾರೆ. ಇದೆಲ್ಲ ನಿನ್ನಿಂದಾನೇ ಆಗಿದ್ದು ಶ್ರೇಷ್ಠ, ಅಚ್ಚುಕಟ್ಟಾಗಿ ಟ್ರಿಪ್ಗೆ ಬರ್ದೇ ಇದ್ರೆ ಆಗ್ತಿತ್ತು. ಇಲ್ಲಿ ಕುಸುಮಾಂಬ ನನ್ನ ಮತ್ತೆ ಆದಿ ಬ್ರದರ್ ಬಾಂಡಿಂಗನ್ನ ಹೊಡಿತೀನಿ ಅಂತ ಹೇಳಿ ಪ್ಲಾನ್ ಮಾಡ್ತಿದ್ದಾರೆ, ಏನ್ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ತಾಂಡವ್ ಕೂಡ ತಲೆ ಕೆಡಿಸ್ಕೊಂಡಿದ್ದಾರೆ. ತದನಂತರ ಇಲ್ಲಿ ಕ್ಯಾಂಪ್ ಫೈರ್ ಇದೆ. ಕ್ಯಾಂಪ್ ಫೈರಲ್ಲಿ ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಒಪಿನಿಯನ್ ಅನ್ನ ಹೇಳ್ತಿದ್ದಾರೆ. Because ಒಂದು ಚಿಟ್ ತಗೋತಾರೆ, ಚಿಟ್ಟಲ್ಲಿ ಇರೋದ್ರ ಬಗ್ಗೆ ಎಲ್ಲವನ್ನ ಕೂಡ ಅವರು ಎಕ್ಸ್ಪ್ರೆಸ್ ಮಾಡ್ತಾರೆ. ಇದೇ ರೀತಿಯಾಗಿ ಶ್ರೇಷ್ಠಾಗಿ ಅವಳ ಫ್ಯಾಮಿಲಿ ಬಗ್ಗೆ ಬಂದಿತ್ತು. ಫ್ಯಾಮಿಲಿ ಬಗ್ಗೆ ಮಾತಾಡೋಕೆ ಇಷ್ಟ ಇಲ್ಲ ಅಂದರೂ ಕೂಡ ಆಕೆ ಮಾತನಾಡಿದ್ಲು. ತದನಂತರ ಕಿಶನ್ನ ಹಾಗೆ ಆ ಪೂಜೆ ಎಲ್ರದ್ದು ಕೂಡ ಬರುತ್ತೆ. ಈಗ ಕುಸುಮವರ ಸರದಿ ಬರುತ್ತೆ. ಕುಸುಮವರ ಸರದಿ ಬರ್ತಿದ್ದಾಗನೇ ಆದಿ, ನೀನು ನನ್ನ ಮಗ ಯಾರು ಅಂತ ಕೇಳ್ತದೆ ಅಲ್ವಾ, ನನ್ನ ಮಗ ಭಾಗ್ಯ ಗಂಡ ಬೇರೆ ಯಾರು ಅಲ್ಲ, ಇದೇ ನಿನ್ನ ಬ್ರದರ್ ಬ್ರದರ್ ಅಂತೀಯ ಅಲ್ವಾ, ಇದೇ ತಾಂಡವ್ ಸೂರ್ಯವಂಶಿ ಇವನೇ ನನ್ನ ಮಗ ಅನ್ನೋ ವಿಶ್ವವನ್ನ ಹೇಳ್ತಾರೆ. ವಿಶ್ವ ಕೇಳದ ಇಲ್ಲಿ ಆದಿ, ನೀವೇನಾ ಏನ್ ಬ್ರೋ ಇಷ್ಟೆಲ್ಲ ನಾಟಕ ಮಾಡಿದ್ರ, ಭಾಗ್ಯ ಅವ್ರಿಗೆ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ರ, ನಿಜವಾಗ್ಲೂ ನಿಮ್ಮಂಥವ್ರಿಗೆ ನನ್ನ ಆಫೀಸಲ್ಲಿ ಜಾಗ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರದೊಡ್ಬಿಡ್ತಾರೆ. ತಕ್ಷಣ ತಾಂಡವ್ ಕಿರ್ಚ್ಕೊಂಡ್ಬಿಡ್ತಾರೆ. Because ಇದು ಎಲ್ಲವೂ ತಾಂಡವ್ ಕಂಡಂತ ಕನ್ಸಾಗಿದೆ. ಕನ್ಸಲ್ಲೇ ಈ ಪಾಟಿ ಹಾಗೆ ಹವಾ ಹವಾ ಆಗ್ತಿದೆ ಅಂದರೆ ತಾಂಡವ್ ಕತೆ ನಿಜ ಆದರೆ ಏನಾಗ್ಬೋದು ಅನ್ನೋದನ್ನು ಊಹಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯವಿಲ್ಲ. ತದನಂತರ ಇಲ್ಲಿ ಕುಸುಮವ್ರು ಕೂಡ ಒಂದಷ್ಟು ವಿಷಯ ಹೇಳಿ ನೆಕ್ಸ್ಟ್ ನನ್ನ ಫ್ರೆಂಡ್ಗೆ ನಾನು ಚಾನ್ಸ್ ಕೊಡ್ತಿದ್ದೀನಿ ಅಂತ ಹೇಳ್ತಾರೆ. ಆದಿ ಒಂದು ಚಿಟ್ ತಗೋತಾರೆ. ಅದರಲ್ಲಿ ಒಂದು ಪ್ರೀತಿಯ ಲೈಫಿನ ಬಗ್ಗೆ ಹೇಳೋದಿರತ್ತೆ. ನನ್ನ ಪ್ರೀತಿ ಲೈಫ್, ಲವ್ ಲೈಫ್ ಬಗ್ಗೆ ಹೇಳೋಕೇನೂ ಇಲ್ಲ, ಒಳ್ಳೆ ಹೈವೇ ಥರ ಹೋಗ್ತಾ ಇತ್ತು, ಅಲ್ಲಿ ಒಂದು ಹಂಪಂತು, ನಾನು ತಪ್ಪು ಮಾಡಿ ಪ್ರೀತಿಯನ್ನು ಕಳ್ಕೊಂಬಿಟ್ಟೆ, ಅಂಥದ್ದೇನು ದೊಡ್ಡ ಸ್ಟೋರಿ ಅಲ್ಲ, just short period of time ಅಂತೆಲ್ಲ ಹೇಳಿದಾಗ ಇಲ್ಲಿ ನಕ್ಕೊಂಡು ಮಾತನಾಡ್ತಾರೆ ಆದಿ. ಬಟ್ ಇದೆಲ್ಲವೂ ಕೂಡ ಫೇಕ್. ಖಂಡಿತವಾಗ್ಲೂ ಅಣ್ಣನ ಲವ್ ಸ್ಟೋರಿ ಇಷ್ಟು ಈಸಿ ಆಗಿರಲಿಲ್ಲ. ಅವನ ಮನಸ್ಸಿಗೆ ತುಂಬ ಅಂದರೆ ತುಂಬ ಕಹಸಿ ಆಗಿದೆ, ಅದನ್ನು ಮುಚ್ಚಿಟ್ಕೊಳ್ಳೋಕೆ ನಗ್ತಿದ್ದಾನೆ ಅವನು ಅಂತ ಕಿಶನ್ ಹೇಳಿದಾಗ ಈ ಕಡೆ ಆದೀಶ್ವರನ ಸಮಾಧಾನ ಪಡಿಸ್ತಾರೆ ಕುಸುಮ ಮತ್ತು ಭಾಗ್ಯ. ನಂತರ ಭಾಗ್ಯ ಸರದಿ ಬರುತ್ತೆ. ಭಾಗ್ಯ ಸರದಿ ಬರ್ತಿದ್ದಾಗೆ ನನ್ನ ಒಳ್ಳೆಯ ಫ್ರೆಂಡ್ ಆದಿಯವರು ಅಂತ ಹೇಳ್ಬೋದು. ನನ್ನ ಮನಸ್ಸಲ್ಲಿ ಸ್ನೇಹಕ್ಕೂ ಕೂಡ ಜಾಗ ಇರಲಿಲ್ಲ, ನಾನು ನಗ್ತಾ ಇರಲಿಲ್ಲ, ಜಾಸ್ತಿ ಮಾತಾಡ್ತಿರ್ಲಿಲ್ಲ. ನನ್ನ ಮಾತು ನಗು ಎಲ್ಲದಕ್ಕೂ ಕೂಡ ಕಾರಣ ಆದಂಥ ಆದಿಯವರ ಸ್ನೇಹವನ್ನು ನಾನು ಎಂದೂ ಕೂಡ ಬಿಟ್ಕೊಡುವುದಿಲ್ಲ, ಅವರ ಸ್ನೇಹವನ್ನು ಶಾಶ್ವತವಾಗಿ ಉಳಿಸ್ಕೋತೀನಿ ಅಂತ ಹೇಳ್ತಾರೆ. ಇದು ತುಂಬ ಖುಷಿ ಆಗ್ಬಿಡುತ್ತೆ ಕುಸುಮ ಅವ್ರಿಗಂತೂ. ನಂತರ ಇಲ್ಲಿ ಆದಿಯವ್ರ ಹತ್ರ ಭಾಗ್ಯ ಹೋಗಿದೆ. ನಾನು ನಿಮ್ಮನ್ನು ತುಂಬ ದಿನದಿಂದ ಅಬ್ಸರ್ವ್ ಮಾಡ್ತಿದ್ದೀನಿ, ಯಾಕೆ ಈ ರೀತಿ ಇದ್ದೀರಾ, ಏನಾಯಿತು ನಿಮಗೆ, ಅಂಥದ್ದೇನಾದರೂ ನಡೆದಿದೆಯಾ ಅಂತ ಕೇಳಿದಾಗ, ಹೌದು, ನನ್ನ ನಿಮ್ಮ ನಡುವೆ ಗಾಸಿಪ್ ಹರಿದಾಡ್ತದೆ, ನನ್ನ ನಿಮ್ಮ ನಡುವೆ ಫ್ರೆಂಡ್ಶಿಪ್ಗೆ ಮೀರಿದ ಸಂಬಂಧ ಇದೆ ಅಂತ ಎಲ್ಲರೂ ಕೂಡ ಮಾತನಾಡ್ಕೋತಿದ್ದಾರೆ. ಇದನ್ನು ಬೇರೆ ಯಾರೂ ಹೇಳಿದ್ದಲ್ಲ, ತಾಂಡವ್ ಅವರ ಬ್ರದರ್ನ ಹೆಂಡತಿ ಶ್ರೇಷ್ಠ ಅವರೇ ಹೇಳಿದ್ದು ಅಂತ ಹೇಳಿ ಹೇಳಿದಾಗ ಇಲ್ಲಿ ನಿಜವಾಗ್ಲೂ ಭಾಗ್ಯ ಶಾಕ್ ಆಗಿ ಕೆಂಡವಾಗ್ತಿದ್ದಾರೆ. ಹಾಗಿದ್ರೆ ಕೆಂಡ ಮಂಡಲ ಆದಂಥ ಭಾಗ್ಯ ಖಂಡಿತವಾಗ್ಲೂ ಶ್ರೇಷ್ಠನ ಬಿಡೋ ಚಾನ್ಸೇ ಇಲ್ಲ. ಹಾಗಿದ್ರೆ ಶ್ರೇಷ್ಠ ಕೇಳಿ ಕತಮ್ ಅಂತಾನೆ ಹೇಳ್ಬೋದು. ಇದರ ನಡುವೆ ಆದಿ ಟ್ರಿಪ್ಪನ್ನು ಬಿಟ್ಟು ಹೋಗಿದ್ದಾರೆ ಅಂತ ಶ್ರೇಷ್ಠ ಅನ್ಕೋತಾಳೆ. ಬಟ್ ಆ ಟ್ರಿಪ್ ಬಿಟ್ಟು ಹೋಗಿರುವುದಿಲ್ಲ. ಆದಿ ಮತ್ತು ಭಾಗ್ಯ ಇಬ್ಬರು ಕೂಡ ವಾಕಿಂಗ್ಗೆ ಹೋಗಿ ಬರ್ತಿರ್ತಾರೆ. ಇದರ ನಡುವೆ ಶ್ರೇಷ್ಠ ಮಾಡಿದ ಕರ್ಮಕಾಂಡಕ್ಕೆ ಇಲ್ಲಿ ಭಾಗ್ಯ ಸರಿಯಾದಂಥ ಚಾಟಿ ಏಟನ್ನ ಬೀಸಿ ಶ್ರೇಷ್ಠ ಆಟಕ್ಕೆ ಫುಲ್ ಸ್ಟಾಪ್ ಇಡ್ತಾಳೆ. ತನ್ನ ಮತ್ತು ತಾಂಡವ್ ನಡುವೆ ಇರ್ತಕ್ಕಂಥ ಒಂದು ಸಂಬಂಧ ಪವಿತ್ರವಾದಂಥ ಸಂಬಂಧ ಅನ್ನೋ ಸತ್ಯವನ್ನ ಎಲ್ಲರ ಮುಂದೆ ರಿವೀಲ್ ಮಾಡಿಸ್ತಾಳೆ. ಏನಾಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.